Hello friends, welcome back to our channel. ಸ್ನೇಹಿತರೆ, IVF ಚಿಕಿತ್ಸೆಯ ಮೂಲಕ ಮಕ್ಕಳನ್ನು ಪಡೆಯೋರ ಸಂಖ್ಯೆ ದಿನೇ ದಿನೇ ಹೆಚ್ಚಾಗ್ತಿದ್ದು, ಇದಕ್ಕೆ ನಟಿಮಣಿಯರು ಕೂಡ ಹೊರತಾಗಿಲ್ಲ. ಸದ್ಯ ಭಾವನಾ ರಾಮಣ್ಣ ಈ ವಿಚಾರವಾಗಿ ಸಿಕ್ಕಾಪಟ್ಟೆ ಸುದ್ದಿ ಆಗ್ತಿದ್ದು, IVF ಮೂಲಕ ಗರ್ಭಿಣಿಯಾಗಿರೋ ವಿಚಾರವನ್ನ ಇದೀಗ ಎಲ್ಲ ಕಡೆ ವೈರಲ್ ಆಗ್ತಾ ಇದೆ ಅಂತ ಹೇಳಬಹುದು. ಇದರ ಜೊತೆ ಜೊತೆಗೆ IVF ಚಿಕಿತ್ಸೆಯ ಮೂಲಕ ಹುಟ್ಟತಕ್ಕಂಥ ಮಕ್ಕಳಿಗೆ ಅಪ್ಪನ ಹೆಸರು ದಾಖಲೆಗಳಲ್ಲಿ ಏನಿರುತ್ತೆ, ಕೋರ್ಟ್ ಈ ಬಗ್ಗೆ ಏನು ತೀರ್ಮಾನವನ್ನು ಕೊಟ್ಟಿದೆ ಅನ್ನೋದು ಈಗ ಚರ್ಚೆಯಾಗ್ತಿರ್ತಕ್ಕಂಥ ವಿಚಾರ. ಹಾಗಾದರೆ IVF treatment ಮೂಲಕ ಹುಟ್ಟತಕ್ಕಂಥ ಮಕ್ಕಳಿಗೆ ಅಪ್ಪನ ಹೆಸರು ದಾಖಲೆಗಳಲ್ಲಿ ಏನಿರುತ್ತೆ, ಒಂದಷ್ಟು ಡೀಟೇಲ್ಸನ್ನು ಕೊಡ್ತಾ ಹೋಗ್ತೀನಿ. ಅದಕ್ಕಿಂತ ಮೊದಲು ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿ ಬರ್ತಕ್ಕಂಥ ಬೆಲ್ ಐಕಾನ್ ಮೇಲೆ ಮರೀದೆ ಕ್ಲಿಕ್ ಮಾಡ್ಕೊಳ್ಳಿ. ಹೌದು, ಅವಿವಾಹಿತೆಯಾಗಿರ್ತಕ್ಕಂಥ ನಟಿ ಭಾವನಾ ರಾಮಣ್ಣ ಇದೀಗ IVF ಚಿಕಿತ್ಸೆಯ ಮೂಲಕ ತಾವು ಎರಡು ಮಕ್ಕಳ ತಾಯಿ ಆಗ್ತಿದ್ದಾರೆ. ಹೌದು, ಅವಳಿ ಜವಳಿ ಮಕ್ಕಳ ತಾಯಿ ಆಗ್ತಿರ್ತಕ್ಕಂಥ ಭಾವನಾ ರಾಮಣ್ಣ ಈ ವರ್ಷದ ಅಂತ್ಯದ ವೇಳೆಗೆ ತಮ್ಮ ಮಗುವನ್ನ ನೋಡ್ತಾರೆ ಅಂತ ಹೇಳಬಹುದು. ಇದೀಗ ಪತಿ ಮತ್ತು ಪತ್ನಿಯ ವೀರ್ಯಾಣು ಮತ್ತು ಅಂಡಾಣುಗಳನ್ನು ಒಟ್ಟಿಗೆ ಸೇರಿಸಿ ಪತ್ನಿಯ ಗರ್ಭದಲ್ಲಿ ಇರಿಸಿ ಮಗು ಮಾಡೋ ಪ್ರಕ್ರಿಯೆ ಒಂದಾದರೆ, ಅವಿವಾಹಿತರಾಗಿದ್ದವರು ಅಥವಾ ಯಾರಾದರೂ ಸಿಂಗಲ್ ಮಹಿಳೆ ಇದ್ರೆ ಅವರಿಗೆ ಮಗು ಬೇಕು ಅಂತಕ್ಕಂಥ ಸಂದರ್ಭದಲ್ಲಿ ದಾನಿಗಳ ಮೂಲಕ ವೀರ್ಯಾಣು ಪಡೆದು ಅವರ ಒಂದು ಗರ್ಭದಲ್ಲಿ ಮಗುವನ್ನು ಮಾಡಲಾಗ್ತದೆ. ಇದು ಕೂಡ ಭಾವನಾ ರಾಮಣ್ಣ ಅವರ ವಿಚಾರದಲ್ಲಿ ನಡೆದಿರ್ತಕ್ಕಂಥ ವಿಚಾರ. ಇನ್ನು ದಾನಿಯ ಹೆಸರನ್ನ ಈ ಒಂದು ಸಂದರ್ಭದಲ್ಲಿ ಗೌಪ್ಯವಾಗಿ ಇಡ್ತಾರೆ. ಹೀಗಾಗಿ ದಾನಿಯ ಮೂಲಕ ವೀರ್ಯಾಣುವನ್ನು ಪಡೆದ ಹುಟ್ಟತಕ್ಕಂಥ ಮಗುವಿಗೆ ಅಪ್ಪ ಯಾರು ಅನ್ನೋದು ಗೊತ್ತಿರೋಲ್ಲ. ಇನ್ನು ನಮ್ಮ ಭಾರತೀಯ ಕಾನೂನಿನಲ್ಲಿ ಮಗುವಿನ ಪ್ರತಿಯೊಂದು ದಾಖಲೆಯೂ ಕೂಡ ಅಪ್ಪನ ಹೆಸರು ಇರಬೇಕು ಅಂತ ಹೇಳ್ತಾರೆ. ಅಮ್ಮ ಎಷ್ಟೇ ಕಷ್ಟಪಟ್ಟು ಬೆಳೆಸಿದ್ರು ಸಾಕಿದ್ರು ಕೂಡ ತಂದೆ ಅನ್ನೋದು ತುಂಬ ಇಂಪಾರ್ಟೆಂಟ್ ಆಗ್ತಾರೆ. ಈಗ ತಂದೆಯ ಹೆಸರು ಮಗುವಿಗೆ ಇರಲೇಬೇಕು ಅನ್ನೋದು ಒಂದು ಕಡೆ. ಇನ್ನು ಈ ಬಗ್ಗೆ ಮಹಿಳೆಯರು ಒಂದಷ್ಟು ಹೋರಾಟವನ್ನು ಮಾಡಿ ಸದ್ಯ ಈ ಕಾನೂನಿನಲ್ಲಿ ಕೊಂಚ ಬದಲಾವಣೆ ಆದರೂ ಕೂಡ ಅಪ್ಪನ ಹೆಸರು ಇರಲೇಬೇಕು ಅನ್ನೋದು ಅನಿವಾರ್ಯ. ಇನ್ನು IVF ಚಿಕಿತ್ಸೆಯ ಮೂಲಕ ಹುಟ್ಟತಕ್ಕಂಥ ಮಗುವಿಗೆ ಅಪ್ಪನ ಹೆಸರು ಏನ್ ಇರುತ್ತೆ ಅಂತ ಕ್ವಶನ್ ಈಗ ಎದ್ದಿರ್ತಕ್ಕಂಥದ್ದು. ಇನ್ನು ದಾನಿಯ ಮೂಲಕ ವೀರ್ಯವನ್ನ ಪಡೆದು ತಾಯಿಯಾಗಿರ್ತಕ್ಕಂಥ ಈ ಒಂದು ಮಹಿಳೆ ಯಾರಿರ್ತಾರಲ್ಲ, ಅವರು ತಮ್ಮ ಮಗುವಿಗೆ ಬರ್ತ್ ಸರ್ಟಿಫಿಕೇಟ್ ಮಾಡಿಸ್ತಕ್ಕಂಥ ಸಂದರ್ಭದಲ್ಲಿ ತಾನು ದಾನಿಯ ವೀರ್ಯದೊಂದಿಗೆ IVF ಮೂಲಕ ಗರ್ಭಧಾರಣೆ ಮಾಡಿಸ್ಕೊಂಡಿದ್ದೀನಿ ಅಂತಕ್ಕಂಥ ಒಂದು ಅಫಿಡವಿಟ್ ಇರುತ್ತಲ್ಲ, ಅದನ್ನು ಕೊಡಬೇಕಾಗತ್ತೆ. ಇನ್ನು ಒಂಟಿ ತಾಯಂದಿರು ತಂದೆಯ ಗುರುತಿನ ಬಗ್ಗೆ ಗೌಪ್ಯತೆಯ ಹಕ್ಕನ್ನು ಹೊಂದಿದ್ದಾರೆ ಅಂತ ಕೇರಳ ಹೈಕೋರ್ಟ್ ಕೂಡ ಹೇಳಿರ್ತಕ್ಕಂಥ ಕಾರಣ ಇವರು ಹೀಗೆ ಮಾಡಬಹುದು. ಆದರೂ ಕೂಡ ಈ ಒಂದು ಪರಿಸ್ಥಿತಿಯಲ್ಲಿ ವಿವಾದಗಳನ್ನು ತಪ್ಪಿಸಬೇಕು ಅಂತ ಅಂದರೆ ಕೆಲವೊಮ್ಮೆ ಅಪ್ಪ ಅಮ್ಮ ಇಬ್ಬರ ಹೆಸರು ಕೂಡ ಇರಬೇಕಾಗತ್ತೆ. ಆದರೆ IVF ಟ್ರೀಟ್ಮೆಂಟ್ನಲ್ಲಿ ಇದು ಸಾಧ್ಯ ಇಲ್ಲ. ಇದರ ಬಗ್ಗೆ ಇನ್ನೂ ಕೂಡ ಕಾನೂನಿನಲ್ಲಿ ಒಂದಷ್ಟು ತಿದ್ದುಪಡಿಗಳು ಆಗಬೇಕಿದೆ. ಆದ ನಂತರ ಈ ಪ್ರಕ್ರಿಯೆಯ ಸಂಪೂರ್ಣ ಚಿತ್ರಣ ಗೊತ್ತಾಗುತ್ತೆ. ಇದರ ಬಗ್ಗೆ ನೀವೇನು ಹೇಳ್ತೀರಾ? ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಕೊಟ್ಟು ಶೇರ್ ಮಾಡಿ. ತಪ್ಪದೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.